ಇವಾಗ ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಸರ್?
ಸರ್, ನಮ್ಮಲ್ಲಿ ಅರವತ್ತರಿಂದ ಅರವತ್ತೈದು ಗಾಡಿಗಳಿದೆ ಸರ್.
ಸಿಕ್ಸ್ಟಿ ಫೈವ್ ವೆಹಿಕಲ್ಸ್ ಇದೆ.
ಈ ಇರುತ್ತೆ ಸರ್.
ಅಂಡ್ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ಈ ಸಲ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸರ್, ನಮ್ಮಲ್ಲಿ ಒಂದ್ ಲಕ್ಷ ಎಪ್ಪತ್ ಎಪ್ಪತ್ತೈದು ಸಾವಿರದಿಂದನೂ start ಆಗುತ್ತೆ.
One lakh seventy five thousand ಇಂದ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್, ಹೌದು ಸರ್.
ಸರ್, ಇವಾಗ ಲೋನ್ ಗೆ ಡೀಟೇಲ್ಸ್ ಎಲ್ಲ ಏನ್ ಬೇಕಾಗುತ್ತೆ?
ಸರ್, ಏನಿಲ್ಲ ಸರ್, ಅವ್ರದ್ದು ಆಧಾರು, ಪಾನು, ಒಂದ್ ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್. ಸೊ ಸ್ಯಾಲರಿಡ್ ಆದ್ರೆ ಅಷ್ಟೇ ಸಾಕಾಗುತ್ತೆ. ಸ್ಯಾಲರಿಡ್ ಅಲ್ಲದೆ ಇದ್ರೆ ಸ್ವಂತ ಮನೆದು ಒಂದು ಲೈಟ್ ಬಿಲ್ಲು, ಇಲ್ಲ ಅಂದ್ರೆ ಕಂದಾಯದ ರೆಸಿಪ್ಟ್ ಏನಾದ್ರು ಬೇಕಾಗುತ್ತೆ.
ಸರ್, ಇವಾಗ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಕಡೆಯಿಂದ ಕಸ್ಟಮರ್ಸ್ ಗೆ ಏನ್ ಹೇಳ್ತೀರಾ ಸರ್?
ಸರ್, ನಮ್ಮಲ್ಲಿ ನೋಡಿ ಸರ್, ಯಾವತ್ತು ನಾನು ಯುಗಾದಿಗೆ ಆಫರ್ ಕೊಡೋದು, ಆಯುಧ ಪೂಜೆಗೆ ಆಫರ್ ಕೊಡೋದಿಲ್ಲ. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್, ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್. ಸೊ ನಮ್ ಕಡೆಯಿಂದ ಕರ್ನಾಟಕದ ಕೊನೆ ಮನೆ ಆದ್ರೂ ಕೂಡ ಅವ್ರಿಗೆ ಲೋನ್ ತಲುಪಿಸೋ ಜವಾಬ್ದಾರಿ ನಮ್ದು. ಆಮೇಲೆ ಒರಿಜಿನಲ್ ಎಲ್ಲ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ, ನೀಟ್ ಗಾಡಿ ಕೊಡುವಂತ ಜವಾಬ್ದಾರಿ ನಮ್ದು.
ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್, ಫಿಯಟ್ ಪುಂಟೋ ಡೀಸೆಲ್.
ಬರೇ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಸರ್, ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಆಗ್ತಾ ಇದೆ ಸರ್.
ಅಂಡ್ ವರ್ಣ ಎಷ್ಟಿದೆ ಸರ್ ಟೋಟಲ್?
ಸರ್, ವರ್ಣ ಎರಡು ಗಾಡಿ ಇದೆ ಸರ್. ಬರೇ ನಾಲ್ಕು ಲಕ್ಷ ಎಂಬತ್ತು ಸಾವಿರಕ್ಕೆ ಫೋರ್ಟೀನ್ ಮಾಡಲು ಗಾಡಿ ಕೊಡ್ತಾ ಇದೀವಿ. ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್, ಆರ್ ಏರ್ ಬ್ಯಾಗ್ ಗಾಡಿ ಸರ್.
ಅಂಡ್ ಇದು ನೆಕ್ಸಾನ್?
ಟಾಟಾ ನೆಕ್ಸಾನ್ ಬರೀ ಏಳು ಕಾಲು ಲಕ್ಷ ಕೊಡ್ತಾ ಇದೀನಿ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್, ಅದರಲ್ಲೂ ಟ್ವೆಂಟಿ ಟ್ವೆಂಟಿ ಮಾಡಲು ಗಾಡಿ ಸರ್.
ಅಂಡ್ ಹತ್ರ diesel I twenty elite?
Sir, two thousand eighteen ಮಾಡಲು ಗಾಡಿ, ಸಿಂಗಲ್ ಓನರ್, ಅದರಲ್ಲೂ ಡೀಸೆಲ್, ಸ್ಪೋರ್ಟ್ಸ್ ಆಪ್ಷನ್ ಅಲ್ಲೂ ಅಲ್ಲ ಆಸ್ತಾ ಆಪ್ಷನ್ ಅಲ್ಲೂ ಆರ್ ಏರ್ ಬ್ಯಾಗ್ ಇರುವಂತ ಗಾಡಿ ಬರೀ ಏಳು ಕಾಲು ಲಕ್ಷ ಕೊಡ್ತಾ ಇದೀನಿ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್
ಅಂಡ್ ಹತ್ರ ಬೊಲೆನೋ ಫೈನಲ್ ಪ್ರೈಸ್ ಹೇಳ್ಬಿಡಿ
ಸರ್. ಬರೀ ಐದು ಅರವತ್ತೈದು, ಅರವತ್ತೈದು ಸಾವಿರ down payment sir.
Petrol diesel sir?
Petrol sir.
And ಹತ್ರ ಇನ್ನೊಂದು Baleno final
sir, twenty one ಮಾಡಲು ಬಲೆನೋ ಸರ್, ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರ ಸರ್, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್.
ಪೆಟ್ರೋಲ್ ಸರ್ ಇದು?
ಹೌದು ಸರ್.
ಅಂಡ್ ಅದೇ ತರ sports I twenty?
Sir, two thousand eighteen ಮಾಡಲು ಬರೀ ಆರು ಲಕ್ಷ ಅರವತ್ತೈದು ಸಾವಿರ, ಅರವತ್ತೈದು ಸಾವಿರ down payment sir.
Petrol diesel?
Petrol sir.
And ಅದೇ ತರ X V three hundred?
Sir, ಇದು ಬಂದ್ಬಿಟ್ಟು ಟೂ ತೌಸಂಡ್ ನೈನ್ಟೀನ್ ಮಾಡಲು ಗಾಡಿ, ಬರೀ ಏಳು ಲಕ್ಷ ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ ಡೌನ್ ಪೇಮೆಂಟ್.
ಬರೀ ನಲವತ್ತೈದು ಸಾವಿರ?
ಹೌದು sir.
Kwid?
Sir, two thousand nineteen ಮಾಡಲು ಗಾಡಿ, ಬರೀ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ ಇಲ್ಲೊಂದು ಪೋಲೋ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ನಾಲ್ಕು ತೊಂಬತ್ತೈದು, ಬರೀ ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್. ಅದ್ರಲ್ಲೂ ಸಿಕ್ಸ್ಟೀನ್ ಮಾಡಲು ಗಾಡಿ ಸರ್.
ಅಂಡ್ ಇದು?
ಸರ್, ಟ್ವೆಂಟಿ ಟ್ವೆಂಟಿ ಮಾಡಲು ಸ್ವಿಫ್ಟ್ ಸರ್ ಇದು, ಬರೀ ಆರು ಕಾಲು ಲಕ್ಷ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಇನ್ನೊಂದು Swift?
Two thousand sixteen ಮಾಡಲು ಸ್ವಿಫ್ಟ್ ಸರ್, ಬರೀ ಐದು ಕಾಲು ಲಕ್ಷ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ eco final price?
Sir, Eeco ಬಂದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಮಾಡಲು ಗಾಡಿ ಸರ್ ಇದು, ಬರೇ ನಾಲ್ಕು ಲಕ್ಷ ನಲವತ್ತೈದು ಸಾವಿರ, ಬರೇ ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಸ್ವಿಫ್ಟ್ ಇನ್ನೊಂದು?
ಸರ್, ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಗಾಡಿ, ಬರೇ ನಾಲ್ಕು ಎಂಬತ್ತು, ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ ರೆಡ್ ಕಲರ್ ಸ್ವಿಫ್ಟ್?
ನಾ ಇದು ಕೂಡ ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಬರೇ ನಾಲ್ಕು ಎಂಬತ್ತು ಗಾಡಿ ಕೊಡ್ತಾ ಇದೀನಿ, ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಬರೀ ಎಂಬತ್ತು?
ಹೌದು ಸರ್.
ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ನಾವು ನಂಜುಂಡೇಶ್ವರ ಕಾರ್ಲಿಂಗ್ಸ್ ಹತ್ರ ಇದೀವಿ. ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ನಿಮ್ಗೆ ದೀಪಾವಳಿಗೆ ಏನಾರ ಕಾರ್ಗಳು ಹುಡ್ಕಂಗಿದ್ರೆ the low budget ಅಲ್ಲಿ ಒಳ್ಳೊಳ್ಳೆ ವೆಹಿಕಲ್ ಎಲ್ಲ ಸ್ಟಾಕ್ ಇದೆ. ನಿಮ್ಗೆ ಯಾವ ತರ ಬ್ರ್ಯಾಂಡ್ ಬೇಕಿದ್ರೆ ಸಿಗುತ್ತೆ, ಯಾವ ತರ ಗಾಡಿ ಬೇಕಿದ್ರೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಈ ಗಾಡಿ ಬಂದ್ಬಿಟ್ಟು ಬರೀ ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ, ಫುಲ್ ಟಾಪ್ ಎಂಡ್, ಅದು ಕೂಡ ಡೀಸೆಲ್ ವೆಹಿಕಲ್.
ಹೌದು.
ಅಂಡ್ ಸರ್, ಇವಾಗ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ರೆಸ್ಪಾನ್ಸ್ ಎಲ್ಲ ಹೆಂಗಿತ್ತು ಸರ್?
ಸರ್, ತುಂಬಾ ಚೆನ್ನಾಗಿತ್ತು ಸರ್, ರೆಸ್ಪಾನ್ಸ್ ಇತ್ತು. ಆಮೇಲೆ ಎಲ್ಲ ಸ್ಟಾಕ್ಸ್ ಖಾಲಿಯಾಗಿ ಬೇರೆ ಸ್ಟಾಕ್ಸ್ ತಂದಿದೀವಿ.
ಓಕೆ.
ಸೊ ಪರವಾಗಿಲ್ಲ ಸರ್.
ಅಂಡ್ ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಸರ್?
ಸರ್, ನಮ್ಮಲ್ಲಿ ಅರವತ್ತರಿಂದ ಅರವತ್ತೈದು ಗಾಡಿಗಳಿದೆ ಸರ್.
ಸಿಕ್ಸ್ಟಿ ಫೈವ್ ವೆಹಿಕಲ್ಸ್ ಇದೆ.
ಈ ಇರುತ್ತೆ ಸರ್.
ಅಂಡ್ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ಈ ಸಲ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸರ್, ನಮ್ಮಲ್ಲಿ ಒಂದ್ ಲಕ್ಷ ಎಪ್ಪತ್ ಎಪ್ಪತ್ತೈದು ಸಾವಿರದಿಂದನೂ start.
One lakh seventy five thousand start ಆಗುತ್ತೆ.
ಹೌದು ಸರ್, ಹೌದು ಸರ್.
ಸರ್, ಇವಾಗ ಲೋನ್ ಗೆ ಡೀಟೇಲ್ಸ್ ಎಲ್ಲ ಏನ್ ಬೇಕಾಗುತ್ತೆ?
ಸರ್, ಏನಿಲ್ಲ ಸರ್, ಅವ್ರದ್ದು ಆಧಾರು, ಪಾನು, ಒಂದ್ ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್. ಸೊ ಸ್ಯಾಲರಿಡ್ ಆದ್ರೆ ಅಷ್ಟೇ ಸಾಕಾಗುತ್ತೆ. ಸ್ಯಾಲರಿಡ್ ಅಲ್ಲದೆ ಇದ್ರೆ ಸ್ವಂತ ಮನೆದೊಂದು ಲೈಟ್ ಬಿಲ್ಲು ಇಲ್ಲ ಅಂದ್ರೆ ಕಂದಾಯದ ರೆಸಿಪ್ಟ್ ಏನಾಗಬೇಕಾಗುತ್ತೆ.
ಸರ್, ಇವಾಗ ನಂಜುಂಡೇಶ್ವರ ಕಾರ್ಲಿಂಗ್ಸ್ ಕಡೆಯಿಂದ ಕಸ್ಟಮರ್ಸ್ ಗೆ ಏನ್ ಹೇಳ್ತೀರಾ ಸರ್?
ಸರ್, ನಮ್ಮಲ್ಲಿ ನೋಡಿ ಸರ್, ಯಾವತ್ತು ನಾನು ಯುಗಾದಿಗೆ ಆಫರ್ ಕೊಡೋದು, ಆಯುಧ ಪೂಜೆಗೆ ಆಫರ್ ಕೊಡೋದಿಲ್ಲ. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್, ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್. ಸೊ ನಮ್ ಕಡೆಯಿಂದ ಕರ್ನಾಟಕದ ಕೊನೆ ಮನೆ ಆದ್ರೂ ಕೂಡ ಅವ್ರಿಗೆ ಲೋನ್ ತಲುಪಿಸೋ ಜವಾಬ್ದಾರಿ ನಮ್ದು. ಆಮೇಲೆ ಒರಿಜಿನಲ್ ಎಲ್ಲ ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ, ನೀಟ್ ಗಾಡಿ ಕೊಡುವಂತ ಜವಾಬ್ದಾರಿ ನಮ್ದು.
ಸೊ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಶೋರೂಮ್ ಟ್ರ್ಯಾಕ್ ಇರುವಂತ ವೆಹಿಕಲ್ ಸಿಗುತ್ತೆ ಅಂಡ್ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಸಿಗುತ್ತೆ ನಿಮ್ಗೆ. ಗಾಡಿ ಎಲ್ಲಾ ಗಾಡಿಗಳಿಗೂ ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ಗೆ ಲೋನ್ ಆಗುತ್ತೆ. ಬರೀ ಐವತ್ ಸಾವಿರ ಎಂಬತ್ ಸಾವಿರ ತಗೊಬಂದ್ರೆ ಸಾಕು, ಲೋನ್ ಮಾಡಿಸ್ಕೊಟ್ಬಿಡ್ತಾರೆ ನಿಮ್ಗೆ.
ಖಂಡಿತ ಸರ್.
ಯಾವ ಗಾಡಿ ಬೇಕಿದ್ರು ಸಿಗುತ್ತೆ ನಿಮ್ಗೆ. ಹಾ ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್, ಫಿಯೇಟ್ ಪುಂಟೋ ಡೀಸೆಲ್.
ಬರೇ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಸರ್, ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಆಗ್ತಾ ಇದೆ ಸರ್.
ಅಂಡ್ ವರ್ಣ ಎಷ್ಟಿದೆ ಸರ್ ಟೋಟಲ್?
ಸರ್, ವರ್ಣ ಎರಡು ಗಾಡಿ ಇದೆ ಸರ್. ಬರೇ ನಾಲ್ಕು ಲಕ್ಷ ಎಂಬತ್ತು ಸಾವಿರಕ್ಕೆ ಫೋರ್ಟೀನ್ ಮಾಡಲು ಗಾಡಿ ಕೊಡ್ತಾ ಇದೀವಿ. ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್, ಆರ್ ಏರ್ ಬ್ಯಾಗ್ ಗಾಡಿ ಸರ್.
ಅಂಡ್ ಇದು ನೆಕ್ಸಾನ್.
ಟಾಟಾ ನೆಕ್ಸಾನ್ ಬರೀ ಏಳು ಕಾಲು ಲಕ್ಷ ಕೊಡ್ತಾ ಇದೀನಿ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್, ಅದರಲ್ಲೂ ಟ್ವೆಂಟಿ ಟ್ವೆಂಟಿ ಮಾಡಲು ಗಾಡಿ ಸರ್.
ಅಂಡ್ ಹತ್ರ diesel I twenty Elite.
Sir, two thousand eighteen ಮಾಡಲು ಗಾಡಿ, ಸಿಂಗಲ್ ಓನರ್, ಅದರಲ್ಲೂ ಡೀಸೆಲ್, ಸ್ಪೋರ್ಟ್ಸ್ ಆಪ್ಷನ್ ಅಲ್ಲೂ ಅಲ್ಲ ಆಸ್ತಾ ಆಪ್ಷನ್ ಅಲ್ಲೂ ಆರ್ ಏರ್ ಬ್ಯಾಗ್ ಇರುವಂತ ಗಾಡಿ ಬರೀ ಏಳು ಕಾಲು ಲಕ್ಷ ಕೊಡ್ತಾ ಇದೀನಿ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್.
ಅಂಡ್ ಹತ್ರ ಬೊಲೆನೋ ಫೈನಲ್ ಪ್ರೈಸ್ ಹೇಳ್ಬಿಡಿ sir.
Sir, ಬರೀ ಐದು ಅರವತ್ತೈದು, ಅರವತ್ತೈದು ಸಾವಿರ down payment sir.
Petrol diesel sir?
ಈ petrol sir.
And ಹತ್ರ ಇನ್ನೊಂದು Baleno final price?
Sir, twenty one ಮಾಡಲು ಬಲೆನೋ ಸರ್, ಬರೀ ಆರು ಲಕ್ಷ ಇಪ್ಪತ್ತೈದು ಸಾವಿರ ಸರ್, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್.
ಪೆಟ್ರೋಲ್ ಸರ್ ಇದು?
ಹೌದು ಸರ್.
ಅಂಡ್ ಅದೇ ತರ sports I twenty?
Sir, two thousand eighteen ಮಾಡಲು ಬರೀ ಆರು ಲಕ್ಷ ಅರವತ್ತೈದು ಸಾವಿರ, ಅರವತ್ತೈದು ಸಾವಿರ down payment sir.
Petrol diesel sir?
Petrol sir.
And ಅದೇ ತರ X V three hundred?
Sir, ಇದು ಬಂದ್ಬಿಟ್ಟು ಟೂ ತೌಸಂಡ್ ನೈನ್ಟೀನ್ ಮಾಡಲು ಗಾಡಿ, ಬರೀ ಏಳು ಲಕ್ಷ ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ ಡೌನ್ ಪೇಮೆಂಟ್.
ಬರೀ ನಲವತ್ತೈದು ಸಾವಿರ.
ಹೌದು sir.
ಆ Kwid?
Sir, two thousand nineteen ಮಾಡಲು ಗಾಡಿ ಬರೀ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ ಇಲ್ಲೊಂದು ಪೋಲೋ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ನಾಲ್ಕು ತೊಂಬತ್ತೈದು, ಬರೀ ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್. ಅದ್ರಲ್ಲೂ ಸಿಕ್ಸ್ಟೀನ್ ಮಾಡಲು ಗಾಡಿ ಸರ್.
ಅಂಡ್ ಇದು?
ಸರ್, ಟ್ವೆಂಟಿ ಟ್ವೆಂಟಿ ಮಾಡಲು ಸ್ವಿಫ್ಟ್ ಸರ್ ಇದು, ಬರೀ ಆರು ಕಾಲು ಲಕ್ಷ, ಎಪ್ಪತ್ತೈದು ಸಾವಿರ down payment sir.
And ಇನ್ನೊಂದು Swift final price?
Two thousand sixteen ಮಾಡಲು ಸ್ವಿಫ್ಟ್ ಸರ್, ಬರೀ ಐದು ಕಾಲು ಲಕ್ಷ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ eco final price?
Sir, Eeco ಬಂದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಮಾಡಲು ಗಾಡಿ ಸರ್ ಇದು, ಬರೇ ನಾಲ್ಕು ಲಕ್ಷ ನಲವತ್ತೈದು ಸಾವಿರ, ಬರೇ ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಸ್ವಿಫ್ಟ್ ಇನ್ನೊಂದು.
ಸರ್, ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಗಾಡಿ, ಬರೇ ನಾಲ್ಕು ಎಂಬತ್ತು, ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ ರೆಡ್ ಕಲರ್ ಸ್ವಿಫ್ಟ್?
ನಾ ಇದು ಕೂಡ ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಬರೇ ನಾಲ್ಕು ಎಂಬತ್ತು ಗಾಡಿ ಕೊಡ್ತಾ ಇದೀನಿ, ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಬರೀ ಎಂಬತ್ತು ಸಾವಿರ ಅಷ್ಟೇ.
ಹೌದು sir.
ಅಂಡ್ ಹುಂಡೈ ವರ್ಣ ರೆಡಿ ಆಗಿದೆ.
Sir, two thousand fourteen ಮಾಡಲು, ಅದರಲ್ಲೂ ಎಸ್ ಎಕ್ಸ್ ಆಪ್ಷನ್ ಅಲ್ಲೂ ಆರ್ ಏರ್ ಬ್ಯಾಗ್ ಇರುವಂತ ಆಟೋಮೆಟಿಕ್ ಡೀಸೆಲ್ ಗಾಡಿ, ಅದರಲ್ಲೂ ಡ್ಯೂಯಲ್ ಟೋನ್ ಗಾಡಿ, ನಾಲ್ಕು ಐದು ಲಕ್ಷ ಐವತ್ತು ಸಾವಿರ ಕೊಡ್ತಾ ಇದೀನಿ, ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ ಇಲ್ಲೊಂದು elite I twenty?
Sir, ಇದು ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಐದು ತೊಂಬತ್ತೈದು ಗಾಡಿ ಕೊಡ್ತಾ ಇದೀನಿ, ತೊಂಬತ್ತೈದು ಸಾವಿರ down payment sir.
Down payment. ಇಲ್ಲೊಂದು ವೈಟ್ ಕಲರ್ ಡಿಸೈರ್ ಇದೆ.
ಸರ್, ಐದು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾ ಇದೀನಿ, ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಬರೀ ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಷ್ಟೇ.
ಹೌದು ಸರ್, ಸಿಕ್ಸ್ಟೀನ್ ಮಾಡಲು ಗಾಡಿ.
ಅಂಡ್ ಅದೇ ತರ ಇಲ್ಲೊಂದು ಬೊಲೆನೋ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ.
ಸರ್, ಟ್ವೆಂಟಿ ಒನ್ ಮಾಡಲು, ಆಟೋಮೆಟಿಕ್ ಗಾಡಿ, ಅದರಲ್ಲೂ ಆರು ನಲವತ್ತೈದು, ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಬರೀ ನಲ್ವತ್ತೈದು ಸಾವಿರ ಡೌನ್ ಪೇಮೆಂಟ್ ಅಷ್ಟೇ.
ಹೌದು ಸರ್.
ಅಂಡ್ ಅದೇ ತರ Swift?
Two thousand thirteen ಮಾಡಲು ಗಾಡಿ, ಬರೇ ಮೂರ್ ಲಕ್ಷ ಎಂಬತ್ತು ಸಾವಿರ, ಎಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ ಇಲ್ಲೊಂದು ಸಿಯಾಜ್.
ಸರ್, ಬರೇ ಐದು ನಲವತ್ತೈದು ಗಾಡಿ ಕೊಡ್ತಾ ಇದೀನಿ, ನಲವತ್ತೈದು ಸಾವಿರ down payment, two thousand seventeen ಮಾಡಲು ಗಾಡಿ ಸರ್.
ಅಂಡ್ ಸರ್, ಇವಾಗ ಬೊಲೆನೋ ಗಾಡಿಗಳು ಕಂಪ್ಲೀಟ್ ಆಗಿ ನಿಮ್ ಶೋರೂಮ್ ಅಲ್ಲಿ ಎಷ್ಟಿದೆ ಸರ್?
ಬಲೆನೋ ಗಾಡಿಗಳು ನಮ್ಮ ಹತ್ರ ಮಿನಿಮಮ್ ಏನಿಲ್ಲ ಅಂದ್ರೂ ಸರ್ ಏಳರಿಂದ ಎಂಟು ಗಾಡಿ ಇದೆ sir.
And Swift sir?
Swift ಎಂಟು ಗಾಡಿ ಮೇಲಿದೆ ಸರ್.
ಎಂಟು ಗಾಡಿ ಇದೆ.
ಹೌದು ಸರ್.
ಅಂಡ್ ಇಲ್ಲೊಂದು ಡಸ್ಟರ್ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಡಸ್ಟರ್ ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಗಾಡಿ, ಬರೀ ಐದು ತೊಂಬತ್ತೈದು ಗಾಡಿ ಕೊಡ್ತಾ ಇದ್ದೀನಿ, ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ ಇಕೋಸ್ಪೋರ್ಟ್ ಫೈನಲ್ ಪ್ರೈಸ್?
ಸರ್, ಬರೇ ಐದು ಲಕ್ಷ ನಾಲ್ಕು ಲಕ್ಷ ಐವತ್ತು ಸಾವಿರ ಕೊಡ್ತಾ ಇದ್ದೀನಿ, ಐವತ್ತು ಸಾವಿರ down payment sir.
Scorpio final price?
ಬರೇ ಎರಡು ಲಕ್ಷ ಹತ್ತು ಸಾವಿರ ಸರ್, ಅದರಲ್ಲೂ ಆಲ್ಟೋ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ ಸರ್.
ಆಲ್ಟೋ ಪ್ರೈಸ್ ಅಲ್ಲಿ Scorpio.
Scorpio sir.
And two point five G Innova?
Sir, ಬರೇ ಆರು ಕಾಲು ಲಕ್ಷ ಸರ್, ಒಂದು ಕಾಲು ಲಕ್ಷ down payment sir.
And ಅದೇ ತರ T V three hundred?
Sir, T U three hundred T ಅದು ಟಿ ಟೆನ್ ಪ್ಲಸ್, ಅದರಲ್ಲೂ ಟೂ ತೌಸಂಡ್ ಏಯ್ಟೀನ್ ಮಾಡಲು ಗಾಡಿ. ಸೊ ಆ ಗಾಡಿನ ಬರೇ ಏಳು ಲಕ್ಷ ನಲವತ್ತೈದು ಸಾವಿರ ಕೊಡ್ತಾ ಇದೀನಿ, ನಲವತ್ತೈದು ಸಾವಿರ down payment sir.
Tata Nexon?
Sir, X Z plus, ಅದರಲ್ಲೂ ಟೂ ತೌಸಂಡ್ ಏಯ್ಟೀನ್ ಮಾಡಲು ಗಾಡಿ, ಬರೀ ಏಳು ನಲವತ್ತೈದು, ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್.
ಅಂಡ್ ಅದೇ ತರ ವ್ಯಾಗನಾರ್ ಫೈನಲ್ ಪ್ರೈಸ್?
ಸರ್, ಬರೇ ಮೂರು ಕಾಲು ಲಕ್ಷ ಗಾಡಿ ಕೊಡ್ತಾ ಇದೀನಿ ಸರ್, ಮೂರು ಲಕ್ಷ ಲೋನೇ ಆಗುತ್ತೆ ಸರ್ ಅದಕ್ಕೆ.
ಇದು ಮಾಡ್ಲು ಸರ್ ಇದು?
ಟೂ ತೌಸಂಡ್ ಫೋರ್ಟೀನ್ ಮಾಡಲು sir.
And X U five hundred?
Sir, two thousand thirteen ಮಾಡಲು, ಸಿಂಗಲ್ ಓನರ್ ಗಾಡಿ, ಆರು ಇಪ್ಪತ್ತೈದು ಕೊಡ್ತಾ ಇದೀನಿ, ಬರೇ ಒಂದು ಕಾಲು ಲಕ್ಷ down payment sir.
And ಅದೇ ತರ ಇವಾಗ Hyundai?
I ten Sports sir, two thousand twelve ಮಾಡಲು, ಎರಡು ಅರವತ್ತೈದು ಕೊಡ್ತಾ ಇದೀನಿ, ಅರವತ್ತೈದು ಸಾವಿರ down payment sir.
T V three hundred T six plus?
Sir, ಅದು ಐದು ತೊಂಬತ್ತೈದು ಕೊಡ್ತಾ ಇದೀನಿ, ಸಿಕ್ಸ್ಟೀನ್ ಮಾಡಲು, ಬರೇ ತೊಂಬತ್ತೈದು ಸಾವಿರ down payment sir.
Ford Figo final price?
Sir, ಬರೇ ಒಂದು ತೊಂಬತ್ತೈದು sir.
One lakh ninety five thousand ಅಷ್ಟೇ.
ಹೌದು ಸರ್.
ಡೀಸೆಲ್ ಅಲ್ವಾ ಸರ್? ಟಾಟಾ ಇದು, ಸಾರಿ, ಇದು Toyota Etios sir. Etios diesel final price ಹೇಳ್ಬಿಡಿ.
ಸರ್, ಟೂ ತೌಸಂಡ್ ಟ್ವೆಲ್ ಮಾಡಲು, ಬರೇ ಮೂರು ಇಪ್ಪತ್ತೈದು ಸರ್.
ಬರೀ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಅಷ್ಟೇ.
ಹೌದು ಸರ್.
ಅಂಡ್ ಅದೇ ತರ ಬ್ರಿಜಾ ಗಾಡಿ ಒಂದು ರೆಡಿ ಆಗಿದೆ. ಅಂಡ್ ಎರ್ಟಿಗಾ ಕೂಡ ಇದೆ ಸರ್. ಎರ್ಟಿಗಾ ಫೈನಲ್ ಪ್ರೈಸ್ ಹೇಳಿ.
ಸರ್, ಬರೇ ಐದು ಇಪ್ಪತ್ತೈದು, ಟೂ ತೌಸಂಡ್ ಟ್ವೆಲ್ ಮಾಡಲು ಸರ್.
ಅಂಡ್ ಅದೇ ತರ ಇದು ಬ್ರಿಜಾ ಸರ್?
ಸರ್, ಬ್ರೀಜಾ ಬಂದ್ಬಿಟ್ಟು ಬರೇ ಏಳು ಲಕ್ಷ ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ ಡೌನ್ ಪೇಮೆಂಟ್, ಏಯ್ಟೀನ್ ಮಾಡಲು ಗಾಡಿ ಸರ್.
ಸೊ ಇದರಲ್ಲಿ air bag, A B S, leather interiors ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ಎಷ್ಟು ಸ್ಟಾಕ್ ಇದೆ ಅಂತ ಹೇಳ್ಬಿಟ್ಟು ಒಂದು ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ಗಾಡಿಗಳೆಲ್ಲ ಸಕ್ಕದಾಗೆಲ್ಲ ಸ್ಟಾಕ್ ಇದೆ. ಲೋ ಬಜೆಟ್ ಅಲ್ಲೂ ಸಿಗುತ್ತೆ ನಿಮ್ಗೆ. ಸ್ಟಾರ್ಟಿಂಗ್ ಬಂದ್ಬಿಟ್ಟು one lakh seventy five thousand ಇಂದಾನೆ ನಿಮ್ಗೆ ಸ್ಟಾರ್ಟ್ ಮಾಡಿ ಕೊಡ್ತಿದ್ರೆ. ಗಾಡಿ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. ಬರೀ ಎರಡ್ ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್. ಇನ್ನೂ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತಾ ಸರ್ ಈ ಗಾಡಿಗೆ?
ಖಂಡಿತ ಸರ್, ನಿಮ್ ಚಾನಲ್ ಇಂದ ಬಂದ್ರೆ ಮಾಡ್ಕೊಡೋಣ.
ಟೂ ಟ್ವೆಂಟಿ ಫೈನಲ್ ಮಾಡ್ಕೊಟ್ಬಿಡಿ.
ಮಾಡ್ಕೊಡೋಣ ಸರ್.
ಸೊ ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Okay, bye, see next video, thank you.